ಹಾಗಾಗಿ ಎಲ್ಲೋ ಒಂದು ಕಡೆ ಅವರು siddaramaiah ಹೇಳ್ತಾರೆ, siddaramaiah ಯಾಕಂದ್ರೆ ಎರಡನೇ ಅವಧಿಯಲ್ಲಂತೂ ಲಜ್ಜೆಗೆಟ್ಟ ರಾಜಕಾರಣಿ ಅಂತ ಅವರು ರಾಜಕಾರಣ ಮಾಡ್ತಾ ಇರುವಂಥದ್ದು. ಮೊದಲನೇ ಅವಧಿಗೆ ನಾವು ಅದನ್ನು ತುಲನೆ ಮಾಡಿ ನೋಡಿದಾಗ ಎರಡನೇ ಅವಧಿಯಲ್ಲಿ ಅವರು 100ಕ್ಕೆ 100 ಎಲ್ಲ ಫ್ರೀಯಾಗಿ ಬಿಟ್ಬಿಟ್ಟಿರುವಂಥದ್ದು, ಫ್ರೀ ಹ್ಯಾಂಡ್ ಬಿಟ್ಟಿರುವಂಥದ್ದು, ನಡೀಬಾರ್ದೇ ಇರುವಂಥ ಅಕ್ರಮಗಳು ನಡೀತಾ ಇರುವಂಥದ್ದು. ಈ ಒಂದು ಬೈ ಎಲೆಕ್ಷನ್ ಏನಿದೆ, ಇವತ್ತು 3 ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಮುಗಿದು ಮಹಾರಾಷ್ಟ್ರ ಚುನಾವಣೆ ಘೋಷಣೆ ಇದು ಆ ದಿನ ತನಕ, ಅಲ್ಲಿ ತನಕ ಮಾತ್ರ ಗ್ಯಾರಂಟಿ ಯೋಜನೆಗಳ ಜೀವಂತವಾಗಿರುವಂಥದ್ದು.
ಜೀವಂತವಾಗಿರುತ್ತೆ.
ಅದಾದ ನಂತರ 100ಕ್ಕೆ 100 ಇದಕ್ಕೆ ತಿಲಾಂಜಲಿ ಇಡ್ತಾರೆ. ಅದಕ್ಕೆ ಮುನ್ಸೂಚನೆಯಾಗಿ ಅವರ ಸಚಿವರುಗಳೇ ಹಲವಾರು ಬಾರಿ ಮಾತಾಡಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರದ ಬಹುತೇಕ ಇಲಾಖೆಗಳಲ್ಲಿ ನಡೀತಾ ಇರ್ತಕ್ಕಂಥ ಹಗರಣಗಳು, ವಿಶೇಷವಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ದಾಖಲೆಗಳ ಸಹಿತ ನಾನು ಮಾಧ್ಯಮಗಳ ನಾನು ದಾಖಲೆಗಳನ್ನು ಇಟ್ಟು ಎಲ್ಲಿ ದೂರು ಕೊಡಬೇಕು ಅಲ್ಲಿ ದೂರು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಹಾಗೆ BBMPಲಿ ಆಯುಕ್ತರು ಮತ್ತು ಇವ್ರ ಹೆಸರಲ್ಲಿ ಒಂದೊಂದು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಚೀಫ್ ಇಂಜಿನಿಯರ್ಗಳು 5ರಿಂದ 6% ಅಷ್ಟು ಹಣ ವಸೂಲಿ ಮಾಡ್ತಾ ಇದ್ದಾರೆ. CEO chief accounts officer ಕಚೇರಿಯಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು 6%ಗಿಂತ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ. ವಲಯ ಆಯಿತು, ಮಾನಗೆಟ್ಟಿರ್ತಕ್ಕಂಥ IAS ಅಧಿಕಾರಿಗಳು 8 ವಲಯಗಳಲ್ಲಿರ್ತಕ್ಕಂಥ 8 ಜನ IAS ಅಧಿಕಾರಿಗಳ ಪೈಕಿ ಒಬ್ಬರು ಪ್ರೀತಿ ಗೆಹ್ಲೋಟ್ ಅನ್ನೋ ಒಂದು ಹೆಣ್ಣುಮಗಳ IAS officer ಹೊರತುಪಡಿಸಿದ್ರೆ ಇನ್ನು 7 ವಲಯಗಳು ಕೂಡ ಕನಿಷ್ಠ 2% ಅಷ್ಟು ಹಣವನ್ನು ಲಂಚದ ರೂಪದಲ್ಲಿ ಪಡೀತಾ ಇದ್ದಾರೆ. ಯಾವ ಬೆಂಗಳೂರು ನಾಗರಿಕರ ತೆರಿಗೆ ಹಣವನ್ನು ಇವರು ಇಷ್ಟು ಪ್ರಮಾಣದ ಲೂಟಿ ಹೊಡೆದಿಟ್ಕೊಳ್ತಿದ್ದಾರೆ. ಅದನ್ನು ಪ್ರಾಮಾಣಿಕವಾಗಿ ತಡೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆದರೆ ನನ್ನ ಜೊತೆಗೆ ಕೈ ಜೋಡಿಸ್ಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರ ಒಂದು ಕೆಲಸ ಅಂತ ನಾನು ಭಾವಿಸ್ತೀನಿ. ಇದೆಲ್ಲ ಬರೀ ಕೇವಲ NR Ramesh ಒಬ್ಬರ ಹೋರಾಟ ಅಲ್ಲ, ಇಲ್ಲಿ ನಡೀತಾ ಇರತಕ್ಕಂಥ ಬೃಹತ್ ಪ್ರಮಾಣದ ಒಂದು ಲೂಟಿ ಕಾರ್ಯಕ್ಕೆ ಏನು ತಯಾರಿ ನಡೆದಿದೆ, ಇದನ್ನು ತಡಿಬೇಕು ಅಂತಂದರೆ ಎಲ್ಲ ನಾಗರಿಕರ ಒಕ್ಕೊರಲ ಧ್ವನಿ, ಕಾನೂನು ರೀತಿಯ ಹೋರಾಟಗಳು ನಮಗೆ ಅವಶ್ಯಕತೆ ಇರೋದ್ರಿಂದ ಎಲ್ಲರ ಸಹಕಾರವನ್ನು ನಾನು ನಿಮ್ಮ ವಾಹಿನಿಯ ಮೂಲಕ ನಾನು ನಿರೀಕ್ಷೆ ಮಾಡ್ತೀನಿ. ಜನರು ಎಚ್ಚೆತ್ಕೋಬೇಕು, ಜನರು ಜಾಗರೂಕರಾಗಬೇಕು. ಯಾಕಂದರೆ ಜನರಲ್ಲಿ ಹೋರಾಟದ ಮನೋಭಾವ ಮುಂಚಿನ ಹಾಗೆ ಇಲ್ಲ. ಇವತ್ತು ತಾವಾಯಿತು, ತಮ್ಮ ಕೆಲಸ ಆಯಿತು, ತಮ್ಮ ಮಕ್ಕಳು ಕೇವಲ ಸಾಫ್ಟ್ವೇರ್ ಎಂಜಿನಿಯರ್ಗಳಾಗಬೇಕು ಅನ್ನೋ ಕಡೆ ನಿಟ್ಟಿನಲ್ಲಿ ನೋಡ್ತಾ ಇದ್ದಾರೆ ಹೊರತು ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಇಂತಹ ಕೆಟ್ಟ ಕಾರ್ಯಗಳು, ಅಕ್ರಮಗಳ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಧ್ವನಿಯನ್ನೇ ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾತಕ್ಕೆ ಬೇಕಪ್ಪ, ಹೆಂಗ ನಡ್ಕೊಂಡು ಹೋಗುತ್ತೆ ಅನ್ನೋ ಒಂದು ಉದಾಸೀನ ಮನೋಭಾವ ಇರೋದ್ರಿಂದ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು, ವಿಶೇಷವಾಗಿ IAS ಅಧಿಕಾರಿಗಳು ಬೇರೆ ಪರರಾಜ್ಯಗಳಿಂದ ಬಂದು ಇಲ್ಲಿ ಕರ್ನಾಟಕ ಕೇಡರ್ನಲ್ಲಿರ್ತಕ್ಕಂಥ IAS ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಒಂದು ವಾರ ನಿರಂತರವಾಗಿ ಮಾತಾಡೋದು ಕೂಡ ಮುಗಿಲಿಕ್ಕಿಲ್ಲ, ಅಷ್ಟು ದಾಖಲೆಗಳು.
ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಒಂದು ವೇಳೆ ಈ ಯೋಜನೆ ಜಾರಿಗೆ ಬಂದಿದ್ದೇ ಆದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇನ್ನು ಯಾವುದೇ ಈ ಜೀವಮಾನದಲ್ಲಿ ಈ ಒಂದು ಇನ್ನು 100 ವರ್ಷ ಆಗಲಿ 200 ವರ್ಷ ಆಗಲಿ ಎದ್ದೇಳಕ್ಕೆ ಸಾಧ್ಯನೇ ಇಲ್ಲ. ಆರ್ಥಿಕವಾಗಿ ಇನ್ನೊಂದು ಶ್ರೀಲಂಕಾ, ಇನ್ನೊಂದು ಪಾಕಿಸ್ತಾನ ಆಗತ್ತೆ, ಅದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ 40,000 ಕೋಟಿ ರೂಪಾಯಿ ಪಾವತಿ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲಿ BBMP ಇರೋದೇ ಆದಾಯದ ಮೂಲಗಳು ಕೇವಲ 6 ಆದಾಯದ ಮೂಲಗಳು ಮಾತ್ರ. 7ನೇ ಆದಾಯದ ಮೂಲ ಇನ್ನೊಂದಿಲ್ಲ.
ಮೊತ್ತ ಎಷ್ಟು ಆದಾಯದ್ದು?
ವಾರ್ಷಿಕವಾಗಿ ಆಸ್ತಿ ತೆರಿಗೆ ಸಂಗ್ರಹ ಸುಮಾರು 3,500 ಕೋಟಿ ರೂಪಾಯಿ ಅಷ್ಟು ಹಣ ಇದ್ದರೆ, ನಕ್ಷೆ ಮಂಜೂರಾತಿ ಶುಲ್ಕದಿಂದ ಒಂದು 700-800 ಕೋಟಿ ರೂಪಾಯಿ, 900 ಕೋಟಿ ರೂಪಾಯಿ ಅಷ್ಟು ಬರುತ್ತೆ.
ಹ್ಮ್
ಟ್ರೇಡ್ ಲೈಸೆನ್ಸಿಂದ ಒಂದು 500-600 ಕೋಟಿ ರೂಪಾಯಿ ಅಷ್ಟು ಹಣ ಬರುತ್ತೆ. ಹಾಗೆ ಜಾಹೀರಾತು ಶುಲ್ಕ ಒಂದು 30-40 ಕೋಟಿ ರೂಪಾಯಿ ಬರುತ್ತೆ. ಈ ರೀತಿ ಕೇವಲ 6 ಆದಾಯದ ಮೂಲಗಳನ್ನು ಮಾತ್ರ ಹೊಂದಿರತಕ್ಕಂಥ BBMP ವಾರ್ಷಿಕವಾಗಿ 5,000 ಕೋಟಿಗೂ ಹೆಚ್ಚು ಆದಾಯವನ್ನು ಇಲ್ಲಿವರೆಗೂ ತಗೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ.
ಹ್ಮ್
ಪ್ರತಿ ವರ್ಷ ಕನಿಷ್ಠ 10,000 ಕೋಟಿ ರೂಪಾಯಿ ಅಷ್ಟು ಹಣ ಪಾಲಿಕೆಯ 13-14 ಸಾವಿರ ಜನ ನೌಕರರು, ಅಧಿಕಾರಿ ನೌಕರರ ವೇತನಗಳಿಗೆ, ನಿವೃತ್ತಿ ಆಗಿರ್ತಕ್ಕಂಥ ನೌಕರರ ಪೆನ್ಷನ್ಗಳಿಗೆ, ಅದ್ರ ಜೊತೆಗೆ ನಿರ್ವಹಣೆ ಕಾರ್ಯಗಳು, ಕೇವಲ maintenance works, parks maintenance, street lights maintenance, ಈ ಥರ ಮೇಂಟೆನೆನ್ಸ್ ಕಾರ್ಯಗಳಿಗೆ ಸುಮಾರು 9,000ರಿಂದ 10,000 ಕೋಟಿ ರೂಪಾಯಿ ಅಷ್ಟು ಹಣ ಬೇಕಾಗಿರೋ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ 5,000 ರೂಪಾಯಿ, ಕನಿಷ್ಠ 5,000 ಕೋಟಿ ರೂಪಾಯಿ ಅಷ್ಟು ಹಣ ಬೇರೆ ಬೇರೆ ಸಂಸ್ಥೆಗಳಿಂದ, ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಅನುದಾನಗಳ ನಿರೀಕ್ಷೆಯಲ್ಲಿರ್ತಕ್ಕಂಥ BBMP ಈ 40,000 ಕೋಟಿ ರೂಪಾಯಿಯಷ್ಟು ಪ್ರಮಾಣದ ಆರ್ಥಿಕ ಹೊಡೆತವನ್ನು ಯಾವ ಕಾರಣಕ್ಕೂ ತಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹಾಗಾಗಿ ಎಲ್ಲೋ ಒಂದು ಕೇವಲ ತಮಗೆ ಅಧಿಕಾರ ಇದ್ದಷ್ಟು ಅವಧಿಯಲ್ಲಿ ಎಷ್ಟು ಬಾಚಬೇಕು ಅಷ್ಟು ಬಾಚಬೇಕು ಅನ್ನೋ ಅಂತ ಹೇಳಿ ಇವತ್ತೇನು ಈ ಸಚಿವರುಗಳೆಲ್ಲ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಮಹಾನಗರದಲ್ಲಿರ್ತಕ್ಕಂಥ 6 ಜನ ಸಚಿವರು ಸೇರಿದಾಗ ಎಲ್ಲರೂ ಇವತ್ತು ದೊಡ್ಡ ಒಂದು ದರೋಡೆ ಕಾರ್ಯ, ಹಗಲು ದರೋಡೆ ಕಾರ್ಯಕ್ಕೆ ಸಿದ್ಧರಾಗಿ ಇವತ್ತು ಇಂಟಿಗ್ರೇಟೆಡ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಜಾರಿಗೆ ತರುವಂಥ ನಿಟ್ಟಿನಲ್ಲಿ ಸಚಿವ ಸಂಪುಟ ಸಭೆ ನಿರ್ಣಯ ತಂದಿರುವಂಥದ್ದು. ನಾನು ಇದಕ್ಕೆ ಸಂಬಂಧಪಟ್ಟಾಗೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಕೂಡ ದಾಖಲು ಮಾಡಲಿಕ್ಕೆ ನಮ್ಮ ವಕೀಲರ ಜೊತೆ ಈಗಾಗಲೇ ಮಾತಾಡಿದ್ದೀನಿ. ಮುಂದಿನ ವಾರದಲ್ಲಿ ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಇವತ್ತು ಈ ಎಲ್ಲ 33 siddaramaiah ಸೇರಿದ 33 ಸಚಿವರು ಮತ್ತು ಅಧಿಕಾರಿಗಳು ಯಾರು ಹೇಳಿದ್ರು ಅವರೆಲ್ಲರ ವಿರುದ್ಧ ನಾನು ಭ್ರಷ್ಟಾಚಾರ, ವಂಚನೆ, ಅಧಿಕಾರದ ಉಪಯೋಗ, ನಕಲಿ ದಾಖಲೆ ತಯಾರಿಕೆ, ಸರ್ಕಾರಿ ಹಣ ಕಬಳಿಕೆಗೆ ಸಂಚಿ ಪ್ರಕರಣಗಳೆಲ್ಲ ನಾನು ದಾಖಲು ಮಾಡಿದ್ದೀನಿ. 100ಕ್ಕೆ 100 ಈ ಒಂದು ಹೋರಾಟವನ್ನು ಕೂಡ ನಾನು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತೀನಿ. ಯಾವ ಬೆಂಗಳೂರು ನಾಗರಿಕರ ತೆರಿಗೆ ಹಣವನ್ನು ಇವರು ಇಷ್ಟು ಪ್ರಮಾಣದ ಲೂಟಿ ಹೊಡಲಿಕ್ಕೆ ಕೊಟ್ಟಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ತಡೆಯುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆದರೆ ನನ್ನ ಜೊತೆಗೆ ಕೈ ಜೋಡಿಸ್ಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ನಾಗರಿಕರ ಒಂದು ಕೆಲಸ ಅಂತ ನಾನು ಭಾವಿಸ್ತೀನಿ. ಇದೆಲ್ಲ ಬರೀ ಕೇವಲ nr ramesh ಒಬ್ಬರ ಹೋರಾಟ ಅಲ್ಲ, ಇಲ್ಲಿ ನಡೀತಾ ಇರತಕ್ಕಂಥ ಬೃಹತ್ ಪ್ರಮಾಣದ ಒಂದು ಲೂಟಿ ಕಾರ್ಯಕ್ಕೆ ಏನು ತಯಾರಿ ನಡೆದಿದೆ, ಇದನ್ನು ತಡಿಬೇಕು ಅಂತಂದರೆ ಎಲ್ಲ ನಾಗರಿಕರ ಒಕ್ಕೊರಲ ಧ್ವನಿ ಕಾನೂನು ರೀತಿಯ ಹೋರಾಟಗಳು ನಮಗೆ ಅವಶ್ಯಕತೆ ಇರೋದ್ರಿಂದ ಎಲ್ಲರ ಸಹಕಾರವನ್ನು ನಾನು ನಿಮ್ಮ ವಾಹಿನಿಯ ಮೂಲಕ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ.
ಈಗ ನೀವು ಮಾಡಿದ ಈ ಕೆಲಸಕ್ಕೆ ಏನು ರಾಜ್ಯಪಾಲರ ಭವನದಿಂದ ಏನು ಬರ್ಬೋದು, ನ್ಯಾಯಾಂಗದಿಂದ ಏನು ನಿರೀಕ್ಷೆ ಆಗ್ಬೋದು?
ಒಂದು ರಾಜ್ಯಪಾಲರು ಒಂದು ಅಂಶನ ಗಮನಿಸಿದರೆ ಗಮನಿಸಲೇಬೇಕಾಗುತ್ತೆ. ಯಾಕೆಂದ್ರೆ ಸಂವಿಧಾನದ ಉಲ್ಲಂಘನೆ ಏನಿದೆ, ಸಂವಿಧಾನದ 74ನೇ ತಿದ್ದುಪಡಿಯ ಸ್ಪಷ್ಟವಾದ ಉಲ್ಲಂಘನೆ, ಅದು ನಿಜಕ್ಕೂ ಕಾನೂನಿನಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಗಿರ್ತಕ್ಕಂಥ ಪ್ರಮಾದ siddaramaiah ಸರ್ಕಾರ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ 12,000 ಕೋಟಿ ರೂಪಾಯಿಯಲ್ಲಿ ಮುಗಿಯುವಂಥ ಒಂದು ಕೆಲಸಕ್ಕೆ 40,000 ಕೋಟಿ ರೂಪಾಯಿ ಹಣ, ಒಂದು ವೇಳೆ ಪ್ರಸ್ತಾವನೆ ಅನುಮೋದನೆ ಆಗಿರ್ತಕ್ಕಂಥ ಅಧಿಕೃತ ಪ್ರಸ್ತಾವನೆಯಲ್ಲಿ 13ನೇ ಪುಟದಲ್ಲಿರ್ತಕ್ಕಂಥ ಅಂಶದಂತೆ ಒಂದು ವೇಳೆ ಇದೇನಾದ್ರು 60 ವರ್ಷಗಳು ಜಾರಿಗೆ ತಂದ್ರೆ 80,000 ಕೋಟಿಗೂ ಹೆಚ್ಚು ಹಣ ಇಲ್ಲಿ ಪಾಲಿಕೆಗೆ ಖರ್ಚಾಗುತ್ತೆ.
40,000 ಕೋಟಿ.
ಅದನ್ನು ನಾವು ಯಾರು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇನ್ನು 1000 ವರ್ಷ ಆದರೂ BBMP ಆರ್ಥಿಕ ಸುಧಾರಿಸಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ನಾನು ಕಾನೂನು ಹೋರಾಟವನ್ನು ನಾನು ಮಾಡಿದ್ದೇನೆ. 100ಕ್ಕೆ 100 ಈ ಹೋರಾಟದಲ್ಲಿ ನನಗೆ ಜಯ ಸಿಗತ್ತೆ ಅಂತ ಹೇಳಿ ನ್ಯಾಯಾಲಯದಲ್ಲೂ ಕೂಡ ನನಗೆ ಬಹಳ ಭರವಸೆ ಇದೆ. ಹಾಗಾಗಿ ರಾಜ್ಯ ಉಚ್ಚ ನ್ಯಾಯಾಲಯ ಕೂಡ ಇದಕ್ಕೆ ಸೂಕ್ತವಾದಂಥ ಒಂದು ತೀರ್ಪನ್ನು ಕೊಡುತ್ತೆ ಮತ್ತು ರಾಜ್ಯಪಾಲರು ಸೂಕ್ತವಾದಂಥ ನಿರ್ಧಾರ ಆದಷ್ಟು ಬೇಗ ತಗೊಳ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗ್ತಾ ಇದೆ. ಹರಿಯಾಣದಲ್ಲಿ ಮೂಡ ಅಸ್ತ್ರವನ್ನು ಬಳಸಿದ್ರು ಮೋದಿಯವರು, ಅದಕ್ಕೆ ಏನ ಪರಿಣಾಮ ಆಯಿತು ಅಂತ ನಾವು ನೋಡಿದ್ದೇವೆ. ಇನ್ನೊಂದು, ಈಗ ಮಹಾರಾಷ್ಟ್ರದಲ್ಲಿ ಮೋದಿಯವರು ಅಬಕಾರಿ ಅಸ್ತ್ರವನ್ನು ಬಳಸ್ತಾ ಇದ್ದಾರೆ. 900 ಕೋಟಿಯನ್ನ ಇಲ್ಲಿ ಕಲೆಕ್ಟ್ ಮಾಡಿದ್ದಾರೆ. 700 ಕೋಟಿಯನ್ನ ಮಹಾರಾಷ್ಟ್ರಕ್ಕೆ, 200 ಕೋಟಿಯನ್ನ ಇಲ್ಲಿ ಸ್ಥಳೀಯವಾಗಿ ಖರ್ಚು ಮಾಡಿದ್ದಾರೆ ಅಂತ ಈಗ ಬರ್ತಾ ಇದೆ, ಈಗ ನಮ್ಮ ಲೇಟೆಸ್ಟ್ ಇದು. ಮತ್ತೆ ಇದಕ್ಕೆ ಮೋದಿಯವರೇ ಏನೋ ಹುಟ್ಟಾಕಿದ್ದಲ್ಲ ಇದು. ಅಬಕಾರಿ ಇಲಾಖೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಮದ್ಯ ಮಾರಾಟಗಾರರ ಸಂಘವೇ ಇದನ್ನು ಮಾಡಿದ್ದು. ಈಗ ಬಹಳ ದೊಡ್ಡ, ನಾನು ಸತ್ಯದ ತಲೆ ಮೇಲೆ ಹೊಡೆದಂಗೆ ಮಾತಾಡ್ತೇನೆ ಅನ್ನುವ ಹಾಗೆ, ದಾಖಲೆ ಇಟ್ಟದನ್ನ ತನಿಖೆ ಮಾಡಿ ಅನ್ನುವ ಹಾಗೆ ಇವರು ಮಾತಾಡ್ತಾರೆ siddaramaiah. ಇದ್ರ ಬಗ್ಗೆ ಏನ್ ಹೇಳ್ತೇನೆ?
siddaramaiah ಅದನ್ನ ಯಥಾ ಪ್ರಕಾರ ಅವ್ರದೇ siddaramaiah ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳಿ SIT ಅಂತ ಕರೀತಾರೆ, ಅದಕ್ಕೆ ವಹಿಸ್ತಾರೆ. ಅದು ವಹಿಸಿದ ತಕ್ಷಣ ಆಟೋಮೆಟಿಕ್ ಆಗಿ ಅವ್ರ ಪರವಾಗಿ ನೀವು ನೋಡಿದ್ರೆ ಏನಾಯ್ತು ಅಂತ ಹೇಳಿ ವಾಲ್ಮೀಕಿ ಹಗರಣದಲ್ಲಿ ಏನಾಯ್ತು,
ಇವರೇ ಟೈಮ್ ನಿಗದಿ ಕೊಟ್ಟು ಅಲ್ಲಿಗೆ ಹೋಗ್ತಾರೆ.
ಹಾಗಾಗಿ ಇವರು ಬೇರೆ ಬೇರೆ ಅನ್ಯ ಪಕ್ಷದವ್ರನ್ನ ತಕ್ಷಣ ಬಂಸೋದು, ಅವರ ಸ್ವಪಕ್ಷೀಯರನ್ನ ಬಂಸೋದಲ್ಲ, ಪೊಲೀಸ್ ಅವರು ಅವರೇ ಹೋಗಿ ನಮ್ಮನ್ನ ಅರೆಸ್ಟ್ ಮಾಡಿ ಅಂತ ಕೇಳ್ಕೊಂಡ್ರು ಕೂಡ ಇವ್ರನ್ನ ಅರೆಸ್ಟ್ ಮಾಡದೇ ಇರುವಂಥ ಪ್ರಕರಣ ನಾವು ನೋಡಿದ್ದೀವಿ. ಹಾಗೆ ಈ ಅಬಕಾರಿ ಇಲಾಖೆ ತಿಮ್ಮಾಪುರ ಅವರು ಮಾಡ್ತಾರೆ, 100ಕ್ಕೆ 100 ಸತ್ಯ. ಅಲ್ಲಿ ಒಂದು ರಿನ್ಯೂವಲ್ಗೆ ಪ್ರತಿ ವರ್ಷ ಟ್ರೇಡ್ ಲೈಸೆನ್ಸ್ನ ರಿನ್ಯೂವಲ್ಗೆ ಏನಿದೆ ಪರವಾನಗಿ ನವೀಕರಣಕ್ಕೆ ಅದಕ್ಕೆ ಹತ್ತಾರು ಲಕ್ಷ ರೂಪಾಯಿ ಹಣ ತಗೊಳ್ತಾ ಇರುವಂಥದ್ದು. ಹೊಸದಾಗಿ ಪ್ರಾರಂಭ ಮಾಡುವಂಥ ಬಾರ್ ಲೈಸೆನ್ಸ್ಗಳಿಗೆ 20-25 ಕೋಟಿ ರೂಪಾಯಿ ಅಷ್ಟು ತಗೊಳ್ತಾರೆ. ಏನು ಅದರಲ್ಲೇನು ಇದು ಅದರ ಸಂಶಯನೇ ಬೇಡ ನಿಮಗೆ, 100ಕ್ಕೆ 100 ನಡೀತಾರ ಸತ್ಯ. ಪ್ರಧಾನಮಂತ್ರಿಗಳು ಹೇಳಿರುವಂಥದ್ದು 100ಕ್ಕೆ 100 ಸತ್ಯವಾಗಿದೆ. ಅದಕ್ಕಿಂತಲೂ ಪ್ರಮುಖವಾಗಿ ಮಹಾರಾಷ್ಟ್ರ ಚುನಾವಣೆಗೆ ಕರ್ನಾಟಕ ರಾಜ್ಯದಿಂದ ಈ BBMPಯ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ, ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಕರ್ನಾಟಕ ರಾಜ್ಯ ಕುಡಿಯುವ ನೀರು ಮತ್ತು ಇದು ಒಳಚರಂಡಿ ಮಂಡಳಿ ಅಂತೇನಿದೆ ಆ ಇಲಾಖೆಯಿಂದ ಮತ್ತೆ PWD ಇಲಾಖೆಯಿಂದ 700-800 ಇನ್ನು ಅದಕ್ಕೆ 2 ಪಟ್ಟು ಹೆಚ್ಚು ಹಣ ಹೋಗಿರ್ತಕ್ಕಂಥದ್ದು ಸತ್ಯ. ಈ ಎಲ್ಲ ಹಣಗಳನ್ನು ನಾನು ಈಗಾಗಲೇ ಹೇಳಿದಾಗೆ integrated solid waste management system ಈಗಾಗಲೇ ರಾಮ್ಕಿ ಸೇರಿದಾಗೆ ಪೂರ್ವ ನಿಗದಿತ ಗುತ್ತಿಗೆದಾರರಿಂದ ಈಗಾಗಲೇ ಅದನ್ನು ಅಡ್ವಾನ್ಸ್ ರೂಪದಲ್ಲಿ ಪಡ್ಕೊಂಡಿರ್ತಕ್ಕಂಥ ಹಣ ಕೂಡ ಈಗಾಗಲೇ ಮಹಾರಾಷ್ಟ್ರದ ಚುನಾವಣೆಗೆ ಬಳಕೆ ಆಗಿರ್ತಕ್ಕಂಥದ್ದು.
ವಯನಾಡಿನಲ್ಲಿ ಬೇರೆ ಇದು ಸಿಕ್ಕಿದೆ, ಫುಡ್ ಕಿಟ್ಟು.
ಹಾಗೆ ಕೇರಳದ ಅವರು ಪ್ರಿಯಾಂಕಾ ವಾದ್ರಾ ಅವ್ರನ್ನ ಗೆಲ್ಲಿಸ್ಕೊಳ್ಳೋಕೆ ಏನು ಖರ್ಚು ಮಾಡಿ ಕೊಟ್ಟಿದ್ದಾರೆ, ಅದು ಕೂಡ ಹಣವನ್ನ ಕರ್ನಾಟಕದಿಂದಾನೇ ಅಲ್ಲಿ ಪೂರೈಕೆ ಮಾಡ್ತಾ ಇರ್ತಕ್ಕಂಥದ್ದು, ಅಕ್ರಮ ಪೂರೈಕೆ ಮಾಡ್ತಾ ಇರ್ತಕ್ಕಂಥದ್ದು, ವಾಮ ಮಾರ್ಗದಲ್ಲಿ ಬೇರೆ ಬೇರೆ ಕಾನೂನು ಬಾಹಿರ ಕಾರ್ಯಗಳ ಮೂಲಕ ಕಳಿಸ್ತಾ ಇರ್ತಕ್ಕಂಥದ್ದು ಅದು ಬಹಿರಂಗ ಸತ್ಯ. ಹಾಗಾಗಿ ಎಲ್ಲ ಒಂದ್ ಕಡೆ ಅವರು siddaramaiah ಹೇಳ್ತಾರೆ, siddaramaiah ಯಾಕಂದ್ರೆ ಎರಡನೇ ಅವಧಿಯಲ್ಲಂತೂ ಲಜ್ಜೆಗೆಟ್ಟ ರಾಜಕಾರಣಿ ಅಂತ ಅವರು ರಾಜಕಾರಣ ಮಾಡ್ತಾ ಇರುವಂಥದ್ದು. ಮೊದಲನೇ ಅವಧಿಗೆ ನಾವು ಅದನ್ನ ತುಲನೆ ಮಾಡಿ ನೋಡಿದಾಗ ಎರಡನೇ ಅವಧಿಯಲ್ಲಿ ಅವರು 100ಕ್ಕೆ 100 ಎಲ್ಲ ಫ್ರೀಯಾಗಿ ಬಿಟ್ಬಿಟ್ಟಿರುವಂಥದ್ದು, ಫ್ರೀ ಹ್ಯಾಂಡ್ ಬಿಟ್ಟಿರುವಂಥದ್ದು, ನಡಿಬಾರ್ದೇ ಇರುವಂಥ ಅಕ್ರಮಗಳು ನಡೀತಾ ಇರುವಂಥದ್ದು. ಬೈರತಿ ಸುರೇಶ್ ಅವರ ಇಲಾಖೆಯಲ್ಲಿ, MB Patil ಅವರ ಇಲಾಖೆಯಲ್ಲಿ, DK Shivakumar ಅವರ ಇಲಾಖೆಯಲ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಇಲಾಖೆಯಲ್ಲಿ, ಹಾಗೆ ಹಾಗೆ ಈ ಎಲ್ಲ ಇಲಾಖೆ, ಕೃಷ್ಣ ಬೈರೇಗೌಡರ ಇಲಾಖೆಯಲ್ಲಿ, ಅವರ ಎಲ್ಲ ಇಲಾಖೆಗಳಲ್ಲಿ ನಡಿಬಾರ್ದು.
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹಾಯಕರು ಈಗ ಮೊನ್ನೆ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಲ್ಲ.
ನಾನು ಮುಂದಿನ ದಿನ ಈಗಾಗಲೇ ಬಹಳಷ್ಟು ಇಲಾಖೆಗಳ ದಾಖಲೆಗಳನ್ನು ನಾನು ಈಗಾಗಲೇ ಕೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೊಂದು 2-3 ತಿಂಗಳೊಳಗಾಗಿ ರಾಜ್ಯ ಸರ್ಕಾರದ ಬಹುತೇಕ ಇಲಾಖೆಗಳಲ್ಲಿ ನಡೀತಾ ಇರ್ತಕ್ಕಂಥ ಹಗರಣಗಳು, ವಿಶೇಷವಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳ ಬಗ್ಗೆ ದಾಖಲೆಗಳ ಸಹಿತ ನಾನು ಮಾಧ್ಯಮಗಳ ಮುಂದೆ ನಾನು ದಾಖಲೆಗಳನ್ನು ಇಟ್ಟು ಎಲ್ಲಿ ದೂರು ಕೊಡಬೇಕು ಅಲ್ಲಿ ದೂರು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ಈಗ ಮೊನ್ನೆ KPCC ಕಚೇರಿಯಲ್ಲಿ ಖರ್ಗೆ ಅವರೇ ಮಾತಾಡಿದ್ರಲ್ಲ, ದಿವಾಳಿ ಆಗ್ತಾ ಇದೆ,
ನೂರಕ್ಕೆ ಇವಾಗ ನಿಮಗೆ ಕರ್ನಾಟಕ ರಾಜ್ಯದಲ್ಲಿ ಕಳೆದ 1.5 ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಂತ ನೋಡಿದಾಗ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದಂಥ, ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದಂಥ ಅನುದಾನಗಳಿತ್ತು, ಅದನ್ನು ಬಳಸಿ ಮಾಡಿರುವಂಥ ಕೆಲಸಗಳನ್ನು ಹೊರತುಪಡಿಸಿದ್ರೆ ಈ ಸಾಲಿನಲ್ಲಿ 24-25ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರ 15ನೇ ಹಣಕಾಸು ಆಯೋಗದ ಮೂಲಕ ಬಿಡುಗಡೆ ಮಾಡಿರ್ತಕ್ಕಂಥ ಅನುದಾನಗಳನ್ನು ಮಾಡಿರ್ತಕ್ಕಂಥದ್ದು ಬಿಟ್ಟರೆ ರಾಜ್ಯ ಸರ್ಕಾರ ಒಂದೇ ಒಂದು ನಯಾ ಪೈಸೆ ಕೂಡ ಅಭಿವೃದ್ಧಿ ಕಾರ್ಯಗಳಿಗೆ ಅಂತೇಳಿ ಕೊಟ್ಟಿರುವಂಥ ಇದಿಲ್ಲ. ಕೇವಲ ಇವರು ಇಲ್ಲಿ ಆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಇವರು ಪ್ರತಿನಿತ್ಯ ಕಷ್ಟಪಡ್ತಾ ಇರ್ತಕ್ಕಂಥದ್ದು. ಇವತ್ತು ಖಜಾನೆ ಸಂಪೂರ್ಣ ಬರದಾಗಿರುವಂಥದ್ದು ನೋಡಿದಾಗ 2-3 ತಿಂಗಳ ಕಾಲ ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅವರಿಗೆ ಆ ಮಹಿಳೆಯರಿಗೆ ಹಣ ಹಾಕದೇ ಇರುವಂಥದ್ದು, ಚುನಾವಣೆ ಬಂದಂಥ ಸಂದರ್ಭ ನಾವು ಹಾಕ್ತೀವಿ ಅಂತ ಹಾಕೋದು. ನೋಡಿ, ಇನ್ನೊಂದು ನಿಮ್ಗೆ ವಿಷಯ ಹೇಳ್ತೀನಿ. ಈ ಒಂದು ಬೈ ಎಲೆಕ್ಷನ್ ಏನಿದೆ, ಇವತ್ತು 3 ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಮುಗಿದು ಮಹಾರಾಷ್ಟ್ರ ಚುನಾವಣೆ ಘೋಷಣೆ ಇದು ಆ ದಿನ ತನಕ, ಅಲ್ಲಿ ತನಕ ಮಾತ್ರ ಗ್ಯಾರಂಟಿ ಯೋಜನೆಗಳ ಜೀವಂತವಾಗಿರುವಂಥದ್ದು.
ಜೀವಂತವಾಗಿರುತ್ತೆ.
ಅದಾದ ನಂತರ 100ಕ್ಕೆ 100 ಇದಕ್ಕೆ ತಿಲಾಂಜಲಿ ಇಡ್ತಾರೆ. ಅದಕ್ಕೆ ಮುನ್ಸೂಚನೆಯಾಗಿ ಅವರ ಸಚಿವರುಗಳೇ ಹಲವಾರು ಬಾರಿ ಮಾತಾಡಿರ್ತಕ್ಕಂಥದ್ದು. ಅದಕ್ಕೆ ಯಾವುದೇ ಕಾರಣಕ್ಕೂ ಕರ್ನಾಟಕ ಜನ ಇನ್ನು 2 ತಿಂಗಳ ನಂತರ ಈ ಯೋಜನೆಗಳು ನಾವು ಜಾರಿಯಲ್ಲಿರ್ತದೆ ಅಂತ ಭಾವಿಸಿದ್ರೆ ನಿಜಕ್ಕೂ ನಾವೆಲ್ಲ ಮೂರ್ಖರಾಗ್ತೀವಿ ಅಂತ ಒಂದು ಕೆಲಸವನ್ನು ಇವತ್ತು siddaramaiah ಸರ್ಕಾರ ಮಾಡಿರುವಂಥದ್ದು. ಬರುವಂಥ ಹಣ ಎಲ್ಲ ಲೂಟಿ ಮಾಡೋದು, ಇವರ ವರಿಷ್ಠರಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಗಳಿಗೆ ತಲುಪಿಸುವಂಥ ಕೆಲಸಗಳನ್ನು ಈ ರೀತಿಯ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳಿಗೆ ಬಳಸೋದಕ್ಕೆ ವಾಮಮಾರ್ಗಗಳು ಬಳಸುವಂಥ ಅಕ್ರಮವಾಗಿ ಪೂರೈಕೆ ಮಾಡ್ತಾರೆ ಅಂತದ್ದು ಇಂಥದಕ್ಕೆ ಬಳಸ್ತಾ ಇದ್ದಾರೆ ಹೊರತು ಇವರು ಜನರಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಗಳು ಹಾಗೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕವಡೆ ಕಾಸಿನಷ್ಟು ಅವ್ರು ಗಮನ ಕೊಡ್ತಾ ಇಲ್ಲ ಅಂತ ಎಲ್ಲ ದಾಖಲೆಗಳಿಂದ ನಮ್ಗೆ ಗೊತ್ತಾಗುತ್ತೆ.
ನಮಗೆ ಹಾಡೆ ಹಗಲು ಕರ್ನಾಟಕ ರಾಜ್ಯ ಸರ್ಕಾರ ಈ ತರ ನಮ್ಮ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದೆ, ಬೇರೆ ರಾಜ್ಯಕ್ಕೆ ಇಲೆಕ್ಷನ್ ಕಳಿಸ್ತಾ ಇದೆ. ಪ್ರಧಾನಿಯವರು ಹೇಳಿದಾಗೇನೆ ಇದು ATM ಆಗಿ ವರ್ಕ್ ಆಗ್ತಾ ಇದೆ. ಹಿಮಾಚಲ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಕರ್ನಾಟಕ ಇರ್ಬೋದು. ಇದಕ್ಕೆ ನಾವು ಕಾನೂನಾತ್ಮಕವಾಗಿ ಏನು ಮಾಡ್ಲಿಕ್ಕೆ ಆಗೋದು?
ಕಾನೂನಾತ್ಮಕವಾಗಿ ಅಂದ್ರೆ ಉದಾಹರಣೆ ನೋಡಿ, ನಮ್ಮ ಕಣ್ಮುಂದೆ ನಡೀತಾ ಇದೆ. BBMPಯಲ್ಲಿ ಮತ್ತು BDA ಎರಡು ಇಲಾಖೆಗಳಲ್ಲಿ ಕೇವಲ ಬೃಹತ್ ಕಟ್ಟಡಗಳ ವಾಣಿಜ್ಯ ಮತ್ತು ವಸತಿ ಕಟ್ಟಡಗಳ ನಿರ್ಮಾಣಕ್ಕೆ ಕೇವಲ ನಕ್ಷೆ ಮಂಜೂರಾತಿಗೆ ಪ್ಲಾನ್ ಸ್ಯಾಂಕ್ಷನಿಂಗ್ ಮಾತ್ರ ಇಲ್ಲಿ ತನಕ ಇಡೀ ದೇಶದಲ್ಲಿದ್ದಂಥ ಇತಿಹಾಸ ಅಂತಂದ್ರೆ ಚೆನ್ನೈ ನಗರದಲ್ಲಿ ಪ್ರತಿ ಚದರಡಿಗೆ ಆ ಬಿಲ್ಡರು 23 ರೂಪಾಯಿ ಅಷ್ಟು ಹಣ ಕೊಡಬೇಕಾಗಿತ್ತು. ಆದರೆ ಇವತ್ತು BBMP ಮತ್ತು BDAನಲ್ಲಿ 75 ರೂಪಾಯಿ ಅಷ್ಟು ಹಣ ಕೊಡಬೇಕು. ಎಲ್ಲಿ ಹೋಗಿದೆ ಗೊತ್ತಾ? ಆದರೆ ನಾನು ಅದನ್ನ ಈಗಾಗಲೇ ಒಂದು ಹೌದೌದೌದು, ಅವರು ಅಂದ್ರೆ ಕಾನೂನು ಬಾಹಿರವಾಗಿ ಇದು 75 ಲಂಚದ ರೂಪದಲ್ಲಿ, ಫೀಸ್ ಅಲ್ಲ, ಫೀಸ್ ಏನ್ ಕಟ್ಟಬೇಕು ಕಟ್ಟಿ, ಅಧಿಕಾರಿಗಳದ್ದು ಹೊರತುಪಡಿಸಿ ಕೇವಲ ವಿಧಾನಸೌಧ ಮೂರನೇ ಮಹಡಿಗೆ ಮಾತ್ರ 75 ರೂಪಾಯಿ ಹೋಗ್ಬೇಕು.
ಅಲ್ಲ, ಅದನ್ನು ಮನಸ್ಸು ಬಂದಂಗೆ ಜಾಸ್ತಿ ಮಾಡ್ಬೋದಾ? ಫೀಸ್ ಅಲ್ಲ.
ಇದನ್ನು ಹೊರತುಪಡಿಸಿ additional director town planning, joint director town planning, assistant director town planning, ಅಲ್ಲಿ AEE ಇರ್ತಾನೆ, ಮತ್ತೆ ಇನ್ನೊಂದು 8 ವಲಯಕ್ಕೆ 8 ಜನ ಜಂಟಿ ನಿರ್ದೇಶಕರು ಇದ್ದಾರೆ ಅವರು, ಮತ್ತೆ AE, ಈ 6-7 ಜನ ಅವರಿಗೆ ತಲುಪಿಸುವಂಥದ್ದು ಬೇರೆ. ಅದು ಸುಮಾರು ಒಂದು 20% ಅಷ್ಟು ಹಣ ಆಗ್ತದೆ, 20 ರೂಪಾಯಿಯಷ್ಟು ಹಣ ಆಗ್ತದೆ. ಇದೆಲ್ಲ ಸೇರಿದ್ರೆ ಇವತ್ತು 95 ರೂಪಾಯಿಗೂ ಹೆಚ್ಚು ಹಣ ಕೇವಲ ಲಂಚದ ರೂಪದಲ್ಲಿ ಪ್ರತಿ ಚದರಡಿಗೆ. ನೀವು ಒಂದು 20, 40, 60 ಚದರಡಿಯ ನಿವೇಶನದಲ್ಲಿ ಒಂದು 4 ಮಾಡಿ ಕಟ್ತೀರಾ ಅಂತಂದ್ರೆ 2000 ಚದರಡಿಗಳಷ್ಟೇ ನೀವು ಕಟ್ಟಿದ್ರೆ, ಸೆಟ್ ಬ್ಯಾಕ್ ಬಿಟ್ಟು 400 ಸ್ಕ್ವೇರ್ ಫೀಟ್ ಬಿಟ್ಟು ಕಟ್ಟಿದ್ರೆ 2000 ಇಂಟು 4 8,000 ಸ್ಕ್ವೇರ್ ಫೀಟ್ಗೆ ನೀವು ಇವತ್ತು 95 ರೂಪಾಯಿ ಅಂತಂದ್ರೆ ಕನಿಷ್ಠ 80ರಿಂದ 90 ಲಕ್ಷ ರೂಪಾಯಿ ಅಷ್ಟು ಹಣ ಕೊಡಬೇಕು. ಪ್ರತಿನಿತ್ಯ ಸಾವಿರಾರು ನಕ್ಷೆ ಮಂಜೂರಾತಿಗಳಾಗತ್ತೆ. ಅದು ನಕ್ಷೆ ಮಂಜೂರಾತಿ ಆದ ನಂತರ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಡಲಿಕ್ಕೆ ಇಂತಿಷ್ಟು ಅಂತ ನಿಗದಿ ಮಾಡಿದ್ದಾರೆ. ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ಗೆ, ಕಟ್ಟಡ ನಿರ್ಮಾಣ ಕಾಮಗಾರಿ ಪೂರ್ಣ ಆಗಿರ್ತಕ್ಕಂಥ ಕಟ್ಟಡಗಳಿಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್, ಸ್ವಾಧೀನಾನುಭವ ಪತ್ರ ಕೊಡಲಿಕ್ಕೆ ಅಂತ ಹೇಳಿ ಇಂತಿಷ್ಟು ಹಣ ಇದು ಮಾಡಿದ್ದಾರೆ. ಬೇಕಂದ್ರೆ ನಿಮಗೆ ನಾವೇ ಈಗಾಗಲೇ ಕ್ರೆಡೈ ಮತ್ತೆ ಬ್ರಾಯ್ನಲ್ಲಿ ಮೆಂಬರ್ಗಳಾಗಿರ್ತಕ್ಕಂಥ ಹತ್ತಾರು ಗುತ್ತಿಗೆದಾರರ ಸ್ಟಿಂಗ್ ಆಪರೇಷನ್ ಮಾಡಿಸಿದ್ದೀವಿ. ಅದನ್ನ ಕೂಡ ನಾವು ಇಷ್ಟರಲ್ಲೇ ಬಿಡುಗಡೆ ಮಾಡ್ತೀವಿ. ಅವ್ರು ಮಾತಾಡಿರ್ತಕ್ಕಂಥದ್ದು, ನಾವು ಅಧಿಕಾರಿಗಳನ್ನ ಕೂಡ BBMP ಮತ್ತು BDA ಕಚೇರಿಗಳಲ್ಲಿ ಯಾರೋ ಒಬ್ಬರು ಅನುಚರರು, ರಾಜಕಾರಣಿಗಳ ಅನುಚರರು ಸಂಜೆ ಆದ ನಂತರ ಬಂದು ಕಾನೂನು ಬಾಹಿರವಾಗಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಸರ್ಕಾರಿ ದಾಖಲೆಗಳನ್ನು ಪರಿಶೀಲನೆ ಮಾಡೋದು. ಇವತ್ತು ಎಷ್ಟು ನಕ್ಷೆ ಮಂಜೂರಾತಿಗೆ ಬಂದಿದೆ, ಎಷ್ಟು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ಗೆ ಅಪೇಕ್ಷೆ ಮಾಡಿ ಅರ್ಜಿ ಸಲ್ಲಿಸಿದ್ದಾರೆ, ಎಷ್ಟು ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ಗೆ ಅಪೇಕ್ಷೆ ಮಾಡಿ ಅರ್ಜಿ ಸಲ್ಲಿಸಿದ್ದಾರೆ ಅಂತ ಮಾಹಿತಿಗಳನ್ನು ತಗೊಂಡು ಅದನ್ನೆಲ್ಲ ಸ್ಟಾಪ್ ಮಾಡ್ತಾರೆ. ಒಂದು ವಿಳಾಸದಲ್ಲಿ ಹೋಗಿ, ನಿಗದಿತ ವಿಳಾಸದಲ್ಲಿ ಹೋಗಿ ಸಂಬಂಧಪಟ್ಟ ಬಿಲ್ಡರು ಅವರ ಪಾಲಿನ ಹಣವನ್ನ ತಲುಪಿಸಿದ ನಂತರ ವಾಟ್ಸಾಪ್ ಕಾಲ ಬಂದಮೇಲೆ ಅಂತ LP number ಅಥವಾ ಅಂತ PRG ನಂಬರನ್ನು ನಕ್ಷೆ ಮಂಜೂರಾಗೋದು, OC ಬಿಡುಗಡೆ ಆಗುವಂಥದ್ದು ಕಾರ್ಯ ಕಾನೂನು ಬಾಹಿರವಾದಂಥ ಕಾರ್ಯ ಬಹಿರಂಗವಾಗಿ ನಡೀತಾ ಇದೆ. ಅದಕ್ಕೆ ಒಂದು ಇತಿಶ್ರೀ ಆಡದೆ ಹೋದರೆ BBMP ಮತ್ತು BDA ಎರಡೂ ಸ್ಥಳೀಯ ಸಂಸ್ಥೆಗಳು ಶಾಶ್ವತವಾಗಿ ಸರ್ವನಾಶ ಆಗ್ತದೆ. ಅದನ್ನು ತಪ್ಪಿಸುವಂಥ ಕೆಲಸಕ್ಕೆ ನಾವು ಕೂಡ ಪ್ರಯತ್ನ ಪಡ್ತಾ ಇದ್ದೀವಿ. ಆದಷ್ಟು ಬೇಗ ಸಂಪೂರ್ಣ ದಾಖಲೆಗಳ ಜೊತೆಗೆ ಅದು ಸಾರ್ವಜನಿಕರ ಮುಂದೆ ಬರ್ತೀವಿ. ಅದಕ್ಕೆ ಮುಂಚೆ ಎಲ್ಲೆಲ್ಲಿ ದೂರುಗಳನ್ನು ದಾಖಲಿಸಬೇಕು ಅಲ್ಲಿ ದೂರನ್ನು ದಾಖಲಿಸೋ ಕೆಲಸ ಮಾಡ್ತೀವಿ.
ಎಲೆಕ್ಷನ್ನಿನ ಸಂದರ್ಭದಲ್ಲಿ ಪೇ CM ಅಂದ್ರು, 40% ಅಂದ್ರು. ಈಗ ನೀವು ಹೇಳ್ತಾ ಇರುವ ರೀತಿ ನೋಡಿದ್ರೆ ಈಗಿನ ಸರ್ಕಾರ ಎಷ್ಟು ಪರ್ಸೆಂಟ್ ಅಲ್ಲಿದೆ?
ಗುತ್ತಿಗೆದಾರರು ನನಗೆ ಬಹಳ ಆತ್ಮೀಯವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಗುತ್ತಿಗೆದಾರರು ಹೇಳಿರುವಂಥ ಇದರಲ್ಲಿ ಅವರಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ವಿಧಾನಸೌಧದ ಮೂರನೇ ಮಹಡಿಗೆ ಸದಾಶಿವನಗರದಲ್ಲಿರ್ತಕ್ಕಂಥ ಒಂದು ಮನೆಗೆ 12ರಿಂದ ಕನಿಷ್ಠ 12ರಿಂದ 15% ಅಷ್ಟು ಹಣ ಹೋಗಬೇಕಿದೆ. ಅದಾದಮೇಲೆ ಅಧಿಕಾರಿಗಳು, ಮುಖ್ಯ ಆಯುಕ್ತರು, ಆಡಳಿತಾಧಿಕಾರಿಗಳು ಇವರಿಗೆಲ್ಲ 1-1%. ನಗರಾಭಿವೃದ್ಧಿ ಇಲಾಖೆ UDನಲ್ಲಿ ಲಜ್ಜೆಗೆಟ್ಟಿರ್ತಕ್ಕಂಥ ಅಧಿಕಾರಿ 4% ಕಡಿಮೆ ಯಾವ ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಹಾಗೆ BBMPಲಿ ಆಯುಕ್ತರು ಮತ್ತು ಇವ್ರ ಹೆಸರಲ್ಲಿ 1-1 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಚೀಫ್ ಇಂಜಿನಿಯರ್ಗಳು 5ರಿಂದ 6% ಅಷ್ಟು ಹಣ ವಸೂಲಿ ಮಾಡ್ತಾ ಇದ್ದಾರೆ. CEO chief accounts officer ಕಚೇರಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು 6%ಗಿಂತ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಯಾವುದೇ AE BR number ಬರೀಲಿಕ್ಕೆ ಬಿಲ್ ರಿಜಿಸ್ಟರ್ ಕಾಮಗಾರಿ ಪೂರ್ಣ ಆಗಿ ಆತನ ಹಣ ಪಾವತಿಗೆ ಮೊದಲನೇ ಹಂತ ಅದು. ಆ ಬಿಲ್ ರಿಜಿಸ್ಟರ್ ಮಾಡ್ಸೋಕ್ಕೆ 5 ರೂಪಾಯಿ ಕಡಿಮೆ 5 ಪೈಸಾ ಕೂಡ ಇಲ್ಲ. ಅದನ್ನು ಅಪ್ರೂವ್ ಮಾಡಲಿಕ್ಕೆ AW 2% ತಗೊಂತಾನೆ. ಅದಾದಮೇಲೆ ಅದು ಅಪ್ರೂವ್ ಆದ ನಂತರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ನಲ್ಲಿ MB ಅಂತ ಎಂಟ್ರಿ ಆಗುತ್ತೆ, ಮೆಜರ್ಮೆಂಟ್ ಬುಕ್ ಅಂತ, ಅದು ಅಧಿಕೃತ. ಅದು ಆ ಕಾರ್ಯಕ್ಕೆ 2.5% ಅಷ್ಟು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಲ್ಲಿ 3 ಜನ ಇರ್ತಾರೆ, ಮ್ಯಾನೇಜರು, ಟೆಕ್ನಿಕಲ್ ಅಡ್ವೈಸರ್, ಈ ಥರ 3 ಜನ ಸೂಪರ್ ಇರ್ತಾರೆ, ಅವ್ರಿಗೆ 0.5%. ಇದಾದ್ಮೇಲೆ ಚೀಫ್ ಇಂಜಿನಿಯರ್ ಈಗಾಗಲೇ ಹೇಳಿದಾಗಷ್ಟು ವಲಯ ಆಯಿತು. ಮಾನಗೆಟ್ಟಿರ್ತಕ್ಕಂಥ IAS ಅಧಿಕಾರಿಗಳು 8 ವಲಯಗಳಲ್ಲಿರ್ತಕ್ಕಂಥ 8 ಜನ IAS ಅಧಿಕಾರಿಗಳ ಪೈಕಿ ಒಬ್ಬರು ಪ್ರೀತಿ ಗೆಹ್ಲೋಟ್ ಅನ್ನೋ ಒಂದು ಹೆಣ್ಣುಮಗಳ IAS officer ಹೊರತುಪಡಿಸಿದ್ರೆ ಇನ್ನು 7 ವಲಯಗಳು ಕೂಡ ಕನಿಷ್ಠ 2% ಅಷ್ಟು ಹಣವನ್ನು ಲಂಚದ ರೂಪದಲ್ಲಿ ಪಡೀತಾ ಇದ್ದಾರೆ. ಈ ರೀತಿಯ ಸುಮಾರು ಒಂದು 60ರಿಂದ 70% ಅಷ್ಟು ಹಣ ಹೋಗಿರೋದ್ರಿಂದ ಇವತ್ತು ನೀವು ನೋಡಿ, ನೀವು ನಾನು ಹೇಳುವಂಥದ್ದು ನೀವು ರುಜುವಾತು ಮಾಡ್ಕೋಬೇಕಂತಂದರೆ ನಿಮ್ಮದು ಕೂಡ ಒಂದು ಕರ್ತವ್ಯ ಇದೆ, ನೀವು ಕೂಡ ಒಂದು ಕೆಲಸ ಮಾಡಬೇಕು ಅಂತ ನಿಮ್ಮ ವಾಹಿನಿಯ ಎಲ್ಲ ವೀಕ್ಷಕರ ಪರವಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ವೈಟ್ ಟಾಪಿಂಗ್ ಕೆಲಸ ಮತ್ತು ಕಾಂಕ್ರೀಟ್ ಕೆಲಸಗಳನ್ನು ನೀವು ನೋಡಿದಾಗ M40 grade ಸಿಮೆಂಟನ್ನು ಉಪಯೋಗಿಸಬೇಕು. ವೈಟ್ ಟಾಪಿಂಗ್ ರಸ್ತೆಗಳಲ್ಲಿ ಕಡ್ಡಾಯವಾಗಿ ಬಿರ್ಲಾ ಅಲ್ಟ್ರಾಟೆಕ್ ಸಿಮೆಂಟನ್ನೇ ಉಪಯೋಗಿಸಬೇಕು. ಇದು ನಿಯಮಗಳಲ್ಲಿರುವಂಥದ್ದು, ಷರತ್ತುಗಳಲ್ಲಿ, ಅದು ಕೂಡ ಒಂದು ಟೆಂಡರ್ ಷರತ್ತುಗಳಲ್ಲಿ. ಆದರೆ ಇಷ್ಟು ಬೃಹತ್ ಪ್ರಮಾಣದಲ್ಲಿ ಹಣವನ್ನು ಕೊಡ್ತಾ ಇರ್ತಕ್ಕಂಥ ಗುತ್ತಿಗೆದಾರ ತಾನು ಇಷ್ಟೆಲ್ಲ ಕೊಟ್ಟು ಬಂಡವಾಳ ಹಾಕಿ ತಾನು ಒಂದಷ್ಟು ಲಾಭದ ನಿರೀಕ್ಷೆ ಮಾಡಲೇಬೇಕಾಗಿರೋ ಅನಿವಾರ್ಯತೆ ಇರೋದ್ರಿಂದ ಆತ ಏನ್ ಮಾಡ್ತಾ ಇದ್ದಾನೆ, ಹೊಸಕೋಟೆ ಸುತ್ತಮುತ್ತಲು ತಲೆ ಎತ್ತಿರ್ತಕ್ಕಂಥ 7ಕ್ಕೂ ಹೆಚ್ಚು RMC ಪ್ಲಾಂಟ್ಗಳಲ್ಲಿ ತಯಾರಾಗುವಂಥ M20 ಗ್ರೇಡ್ನ ಸಿಮೆಂಟನ್ನು ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು.
ನಿಮ್ಮ ನಿಯಮದಲ್ಲಿ ಇದ್ದದ್ದು ಬಳಸ್ತಾ ಇಲ್ಲ,
ಸಾಧ್ಯನೇ ಇಲ್ಲ. ಆಮೇಲೆ 8 ಇಂಚುಗಳಷ್ಟು ದಪ್ಪ ಇರಬೇಕಾಗಿರ್ತಕ್ಕಂಥ ವೈಟ್ ಟಾಪಿಂಗ್ ರಸ್ತೆಗಳು ಕೇವಲ 5, 5.5 ಇಂಚುಗಳಷ್ಟು ಮಾತ್ರ ಇರ್ತಕ್ಕಂಥದ್ದು. ನೀವು ಇವಾಗ ವೈಟ್ ಟಾಪಿಂಗ್ ರಸ್ತೆ ಕಳೆದ 1.5 ವರ್ಷ ಅವಧಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ವೈಟ್ ಟಾಪಿಂಗ್ ರಸ್ತೆಗಳನ್ನು ನೋಡಿದಾಗ, ಅದಕ್ಕೆ ಮುಂಚೆ ನಿರ್ಮಾಣ ಆಗಿರ್ತಕ್ಕಂಥ ವೈಟ್ ಟಾಪಿಂಗ್ ರಸ್ತೆ ನೋಡಿದಾಗ ಇವತ್ತಿಗೂ ಅದು ಬೂದು ಬಣ್ಣದಲ್ಲೇ ಇದೆ. ಆ ವೈಟ್ ಟಾಪಿಂಗ್ ರಸ್ತೆಗಳು ಇವತ್ತು ಬೂದು ಬಣ್ಣದಲ್ಲಿರಬೇಕು. ಇದು ಬಿಳಿಚ್ಕೊಂಡಿರ್ತಕ್ಕಂಥ ಬಿಳಿ ಬಣ್ಣದಲ್ಲಿರ್ತಕ್ಕಂಥದ್ದು ನೋಡಿದಾಗ ನಿಮಗೆ ಯಾವುದಾದ್ರೂ ಒಂದು ಭಾಗದಲ್ಲಿ ಕಾರ್ನರ್ ಎಡ್ಜ್ಗಳಲ್ಲಿ ನೀವು ಒಂದಷ್ಟು ಪ್ರಮಾಣದ ಆ ವೈಟ್ ಟಾಪಿಂಗ್ ಸಿಮೆಂಟ್ಗಳನ್ನು ತೆಗೆದು ನೀವು GKVK ಸರ್ಕಾರಿ ಸಂಸ್ಥೆ ಲ್ಯಾಬ್ರೇಟರಿಗಳಿಗೆ ಕೊಟ್ಟು ನೀವು ಪ್ರಯೋಗಶಾಲೆ ತಗೊಳ್ಳಿ, ಅಲ್ಲಿ ಬಳಕೆ ಆಗಿರ್ತಕ್ಕಂಥ ಕೇವಲ M20 ಗ್ರೇಡ್ನ ಸಿಮೆಂಟ್ ಮಾತ್ರ ಅಂತ.
ಹೌದು ಹೌದು ಹೌದು.
ಹಾಗೆ ಡಾಂಬರೀಕರಣ ಕಾರ್ಯದಲ್ಲಿ ಕೂಡ ಕಳಪೆ ಗುಣಮಟ್ಟದ ಕಚ್ಚಾ ವಸ್ತುಗಳನ್ನು ಬಳಸಿ ಹಿನ್ಕಾಲ್ ಅಥವಾ ಭಾರತ್ ಪೆಟ್ರೋಲಿಯಂನ ಎಮಲ್ಷನ್ ಬಳಸಬೇಕಾಗಿರ್ತಕ್ಕಂಥ ತ್ಯಾಜ್ಯ ದ್ರಾವಣವನ್ನು, ಡಾಂಬರು ದ್ರಾವಣವನ್ನು ಬಳಸಬೇಕಾಗಿರ್ತಕ್ಕಂಥ ಇದ್ರ ಬದಲಾಗಿ ಇವತ್ತು ಒಂದು ಬ್ಯಾರೆಲ್ ಹಿನ್ಕಾಲ್ ಎಮಲ್ಷನ್ ಅಥವಾ BP ಎಮಲ್ಷನ್ಗೆ ಬದಲಾಗಿ ಅದೇ ಹಣಕ್ಕೆ 100 ಬ್ಯಾರೆಲ್ ಕೆರೋಸಿನ್ ಬರುವಂಥದ್ದು. ಅದರಿಂದ ಆ ಕೆರೋಸಿನ್ಗಳನ್ನ ಬಳಸಿ ಇವತ್ತು ಡಾಂಬರೀಕರಣ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಈಗಾಗಲೇ ಕಳೆದ ಸಾರಿ ಎಲ್ಲ ಮಾತಾಡಿದ್ದೆ, 46,300 ಕೋಟಿ ರೂಪಾಯಿ ಕೇವಲ ರಸ್ತೆಗಳ ಡಾಂಬರೀಕರಣ ಕಾರ್ಯಕ್ಕೆ ಅಂತ ಬಳಕೆ ಮಾಡಿ ಇವತ್ತು 30,000ಕ್ಕೂ ಹೆಚ್ಚು ರಸ್ತೆಗಳು ಇನ್ನೂ ಜೀವಂತವಾಗಿರ್ತಕ್ಕಂಥದ್ದು ನಾವು ದಾಖಲೆಗಳ ಸಹಿತ ಬಹಿರಂಗ ಪಡಿಸಿದ್ವಿ. ಇಂಥ ನಿಟ್ಟಿನಲ್ಲಿ ಇವತ್ತು ಬೃಹತ್ ಪ್ರಮಾಣದ ಭ್ರಷ್ಟಾಚಾರ, ವಿಶೇಷವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, BWSSB, PWD ಇಲಾಖೆ, ನೀರಾವರಿ ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ಹಾಗೆ ನಾನೀಗ ಈಗಾಗಲೇ ಕೃಷಿ ಇಲಾಖೆ, ಹಾಗೆ ಕರ್ನಾಟಕ ನೀರು ಸರಬರಾಜು, ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದನ್ನು ದಾಖಲೆಗಳಿಂದ ನಮಗೆಲ್ಲ ಈಗಾಗಲೇ ಬಹಿರಂಗ ಆಗಿರುವಂಥದ್ದು. ಜನರು ಎಚ್ಚೆತ್ಕೋಬೇಕು, ಜನರು ಜಾಗರೂಕರಾಗಬೇಕು. ಯಾಕಂದರೆ ಜನರಲ್ಲಿ ಹೋರಾಟದ ಮನೋಭಾವ ಮುಂಚಿನ ಹಾಗೆ ಇಲ್ಲ. ಇವತ್ತು ತಾವಾಯಿತು, ತಮ್ಮ ಕೆಲಸ ಆಯಿತು, ತಮ್ಮ ಮಕ್ಕಳು ಕೇವಲ ಸಾಫ್ಟ್ವೇರ್ ಎಂಜಿನಿಯರ್ಗಳಾಗಬೇಕು ಅನ್ನೋ ಕಡೆ ನಿಟ್ಟಿನಲ್ಲಿ ನೋಡ್ತಾ ಇದ್ದಾರೆ ಹೊರತು ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಇಂತಹ ಕೆಟ್ಟ ಕಾರ್ಯಗಳು, ಅಕ್ರಮಗಳ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಧ್ವನಿಯನ್ನೇ ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾತಕ್ಕೆ ಬೇಕಪ್ಪ, ಹೆಂಗ ನಡ್ಕೊಂಡು ಹೋಗುತ್ತೆ ಅನ್ನೋ ಒಂದು ಉದಾಸೀನ ಮನೋಭಾವ ಇರೋದ್ರಿಂದ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು, ವಿಶೇಷವಾಗಿ IAS ಅಧಿಕಾರಿಗಳು ಬೇರೆ ಪರರಾಜ್ಯಗಳಿಂದ ಬಂದು ಇಲ್ಲಿ ಕರ್ನಾಟಕ ಕೇಡರ್ನಲ್ಲಿರ್ತಕ್ಕಂಥ IAS ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಒಂದು ವಾರ ನಿರಂತರವಾಗಿ ಮಾತಾಡಿದ್ರು ಕೂಡ ಮುಗಿಲಿಕ್ಕಿಲ್ಲ, ಅಷ್ಟು ದಾಖಲೆಗಳಿದೆ. ಮುಂದೆ ಒಂದಿನ ನೀವು ಅವಕಾಶ ಮಾಡಿಕೊಟ್ರೆ ದಾಖಲೆಗಳ ಸಹಿತ ಕರ್ನಾಟಕದಲ್ಲಿರ್ತಕ್ಕಂಥ ಈಗ ನಿವೃತ್ತಿ, ಕಳೆದ ಒಂದು ವರ್ಷದಿಂದ ಈಚೆಗೆ ನಿವೃತ್ತಿಯಾಗಿರ್ತಕ್ಕಂಥ ಮತ್ತು ಈಗ ಅಧಿಕಾರದಲ್ಲಿರ್ತಕ್ಕಂಥ 450ಕ್ಕೂ ಹೆಚ್ಚು ಅಧಿಕಾರಿಗಳ ಕರ್ಮಕಾಂಡಗಳನ್ನು ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ನಿಮ್ಮ ವೀಕ್ಷಕರಿಗೆ ಬಿಚ್ಚಿಡುವಂಥ ಇನ್ನೊಂದು ಕೆಲಸವನ್ನು ನಾನು ಮಾಡ್ತೀನಿ.
ಇಷ್ಟಾಗಿಯೂ ನನಗೆ, ನಿಮಗೆ, ನಾನು ನಿಮ್ಮ ಹತ್ರ ಈ ಪ್ರಶ್ನೆ ಕೇಳ್ಬೋದೆಲ್ಲ ಗೊತ್ತಿಲ್ಲ ನನಗೆ, ಇಷ್ಟಾಗಿಯೂ ತೀರಾ ಮುಜುಗರಕ್ಕೆ ಚುನಾವಣೆ ಸಂದರ್ಭದಲ್ಲಿ ಪೇ CM ಮತ್ತು 40% ಅಂತ ಬೋರ್ಡ್ ಹಾಕುವ ಮೂಲಕ, ನೋಟಿಸ್ ಅಂಟಿಸುವ ಮೂಲಕ ಇಷ್ಟೆಲ್ಲ ಮಾಡಿದ್ರು. ಈಗ ನೀವೇ ಕೊಡ್ತಾ ಇದ್ದೀರಿ ಅದ್ಭುತವಾದಂಥ ಅಂಕಿಅಂಶಗಳು. ಆದರೆ ನಮ್ಮಲ್ಲಿ ವಿರೋಧ ಪಕ್ಷಗಳು ಆ ಮಟ್ಟಕ್ಕೆ ಅದನ್ನು ಯಾಕೆ ತೆಗೆದುಕೊಳ್ಳೋದು?
ಕಳೆದ ಸಾರಿ ಚುನಾವಣೆ ಸಂದರ್ಭದಲ್ಲಿ ಇವರು ತಮ್ಮ ಪ್ರಚಾರಕ್ಕೆ ಅಂತ ಹೇಳಿ ಪರಿಣಾಮಕಾರಿಯಾಗಿ ಅವರ ಕಾಂಗ್ರೆಸ್ ಪಕ್ಷದ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡು ಮಾಡಿದಂಥ ಈ ಒಂದು ಅಪಪ್ರಚಾರ ಆಗಿತ್ತು. ಅದಕ್ಕೆ ಸರಿಯಾದಂಥ ಉತ್ತರ ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಪಕ್ಷ ಎಡವಟ್ಟು ಮಾಡ್ತು ಅಂತ ಎಲ್ಲೋ ಒಂದು ಕಡೆ ನಾವು ಅದನ್ನು ನೇರವಾಗಿ ಮಾಧ್ಯಮಗಳ ಮೂಲಕ ತಿಳಿಸುವಂಥ ಕೆಲಸ ಮಾಡಿದ್ರೆ ಆದರೆ ಅದು ಸಾಕಾಗಲಿಲ್ಲ.
ಯಾಕೆ ಆಗ್ತಾ ಇಲ್ಲ?
ಆಗಿನ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರಿಗೆ ಸಂಪೂರ್ಣ ದಾಖಲೆಗಳ ಸಹಿತ ಇದನ್ನೆಲ್ಲ ಕೊಟ್ವಿ. ಅವರು ಕೂಡ ಮಾತನಾಡೋದು ಹೊರತು ಅದನ್ನು ಪರಿಣಾಮಕಾರಿಯಾಗಿ ಅದು ಸುಳ್ಳು ಅನ್ನೋದನ್ನ ಕೆಂಪಣ್ಣ ಅವರು ಯಾರು ಬಳಸ್ಕೊಂಡ್ರು ಅಂತ ಪ್ರಪಂಚಕ್ಕೆ ಗೊತ್ತಿರುವಂಥ ಸತ್ಯ. ಆ ಮನುಷ್ಯ ಇವತ್ತಿಲ್ದಿರೋದ್ರಿಂದ ಅವ್ರ ಬಗ್ಗೆ ನಾವು ಮಾತಾಡಬಾರ್ದು. 20 ವರ್ಷಗಳಿಂದ ಗುತ್ತಿಗೆ ಕೆಲಸನೇ ಮಾಡದೇ ಇರ್ತಕ್ಕಂಥವ್ರು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿದ್ದರು. ಇವ್ರನ್ನ Siddaramaiah ನವರು ತುಂಬಾ ಪರಿಣಾಮಕಾರಿಯಾಗಿ ಅವ್ರನ್ನ ಬಳಸ್ಕೊಂಡ್ರು. ಆ ಒಂದು ಮಾತುಗಳನ್ನು ಅವ್ರ ಮೂಲಕ ಹೇಳಿಸಿ ಇವರು ತಮ್ಮ ಪ್ರಚಾರ ಕಾರ್ಯದಲ್ಲಿ, ಅಪಪ್ರಚಾರ ಕಾರ್ಯದಲ್ಲಿ ಯಶಸ್ವಿಯಾಗಿ ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ.
ಅಟ್ಲೀಸ್ಟ್ ಈಗ
ಅದನ್ನ ಈಗ ನಮ್ಮವರು ಇದನ್ನ ನಮ್ಮ ಪಕ್ಷದ ನಾಯಕರುಗಳು ಈಗಾಗಲೇ ಅವ್ರು ಮಾಡಿರ್ತಕ್ಕಂಥ ಅವ್ರ ಪಕ್ಷದ ಅವ್ರ ಸರ್ಕಾರದ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಹಗರಣ ಏನು ಬೇಡ, ನಾನು ಈಗಾಗಲೇ ಒಂದು 2-3 ಸಾಕು ಕೃಷಿ ಹೊಂಡಗಳ ನಿರ್ಮಾಣದ ಹೆಸರಿನಲ್ಲಿ ರೈತರು ಮಾಡಿರ್ತಕ್ಕಂಥ ಅನ್ಯಾಯ, Indira Canteen ಗಳ ಹೆಸರಿನಲ್ಲಿ ಗ್ರಾಹಕರ ಸಂಖ್ಯೆಯಲ್ಲಿ ಬಡಬಗ್ಗರಿಗೆ ಮಾಡಿರ್ತಕ್ಕಂಥ ಈ ತರ ಜನಸಾಮಾನ್ಯರು ತಲುಪುವಂತ ಹಗರಣಗಳನ್ನು ಇವ್ರೇನ್ ಮಾಡಿ ಅದನ್ನೇ ನಾವು ದೊಡ್ಡ ಮಟ್ಟಕ್ಕೆ ಪ್ರಚಾರ ಮಾಡಿಬಿಟ್ರು. Siddaramaiah ನವರು ಮಾಡಿರ್ತಕ್ಕಂಥ ಅವ್ಯವಹಾರಗಳ ಅಕ್ರಮಗಳು, ಸರ್ಕಾರ ಮಾಡಿರ್ತಕ್ಕಂಥ ಅವ್ಯವಹಾರಗಳ ಅಕ್ರಮಗಳ ಬಗ್ಗೆ ಜನರಿಗೆ ನೂರಕ್ಕೆ ನಾವು ಅತ್ಯಂತ ಪರಿಣಾಮಕಾರಿಯಾಗಿ ತಲುಪಿಸುವಂಥ ಕೆಲಸ ಮಾಡ್ಬೋದು. ಆದರೆ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾ, ಭಾರತೀಯ ಜನತಾ ಪಾರ್ಟಿಯ ಸೋಷಿಯಲ್ ಮೀಡಿಯಾ ಇನ್ನಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ಆದರೆ ಅದಕ್ಕೆ ನಮ್ಮ ನಾಯಕರುಗಳು ಕೂಡ ಅದಕ್ಕೆ ಪೂರಕವಾಗಿ ಅವರಿಗೆ ಆಹಾರವನ್ನು ಅಂದರೆ ವಿಷಯಗಳನ್ನು ಒದಗಿಸುವಂಥ ಕೆಲಸ ಮಾಡಿದ್ರೆ ಆಗತ್ತೆ ಅಂತ ಕೆಲಸ ಮಾಡಬೇಕು ಅಂತೇಳಿ ನಾನು ರಾಜ್ಯಾಧ್ಯಕ್ಷರನ್ನು ಮನವಿ ಮಾಡ್ಕೊಳ್ತೇನೆ. ಹಾಗೆ ಮಾಜಿ ಮುಖ್ಯಮಂತ್ರಿಗಳು ಯಾರಾಗಿದ್ರು ಎಲ್ಲರನ್ನೂ ಇವತ್ತಿನ ವಿರೋಧ ಪಕ್ಷದ ನಾಯಕರನ್ನ ಕೂಡ ಮನವಿ ಮಾಡ್ಕೊಳ್ತೇನೆ.